ಯಾದಗಿರಿ ಹಳೆ ಬಸ್ ನಿಲ್ದಾಣದಿಂದ ವಡಗೇರಿಗೆ ಹೋಗ್ತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿದ್ದನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸ ಏನದ ಸಂಪೂರ್ಣ ಆಮೆಗತಿಯಲ್ಲಿ ನಡೆದಿರ್ತಕ್ಕಂಥದ್ದು. ಇದು ರಸ್ತೆ ಬಂದಾಗಿರೋದ್ರಿಂದ ಇಲ್ಲಿಂದ ಹೋಗ್ತಕ್ಕಂಥ ಶಾಪೂರು, ಬಿಜಾಪುರ, ಸುರಪುರ ಹೋಗ್ತಕ್ಕಂಥ ಎಲ್ಲ ಗಾಡಿಗಳು ಏನದ ವಾಯಾ ಡಿ ಯಾವುದು ಡನ್ ಬಾಸ್ಕೋ ಬೈಪಾಸ್ಲಿಂದ ಹಿಡಿದು ರೈಲ್ವೆ ಬ್ರಿಡ್ಜು ಮತ್ತು ಯಾವುದು ಗುರುಷಣಿಗಿ ಬ್ರಿಡ್ಜಿನ ಮೇಲೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ಯದ. ಇದನ್ನ ಈ ಕಾಮಗಾರಿ ಇಪ್ಪತ್ನಾಲ್ಕು ಗಂಟೆ ಶಿಫ್ಟ್ ವೈಸ್ ಆಗಿ ಮಾಡಿ ಜಲ್ದಿ ಮುಗಿಸ್ಬೇಕು. ಯಾಕಂದ್ರೆ ಅದು ಹೆದ್ದಾರಿ, ಅದು ಮಾಡ್ಲಾರ್ದ ಕಾರಣ ಏನದ ಅಂದ್ರೆ ಇವತ್ತೇನದ ಇದು ರೈಲ್ವೆ ಮ್ಯಾಗಿರ್ತಕ್ಕಂಥ ಬ್ರಿಡ್ಜು ಸಂಪೂರ್ಣ ಶಿಥಿಲಗೊಂಡು ರಾಡ್ ತೇಲದ. ಮತ್ತೆ ಅಲ್ಲಿ ಎಲ್ಲಿ ಗುರುಷಣಿಗೆ ಮೇಲಿರ್ತಕ್ಕಂಥ ಆ ಅದು ಕೂಡ ಡಾಂಬರ್ ಕಿತ್ತು ಹೋಗ್ಲಾಕತ್ತದ. ಆ್ಯಕ್ಚುಲಿ ಇವೆಲ್ಲ ಮೇಲ್ಗಡೆ ಇರ್ತಕ್ಕಂಥ ಎರಡು ರೈಲ್ವೆ ಮತ್ತು ಗುರುಷಣಿಗೆಲ್ಲಿ ಇರ್ತಕ್ಕಂಥ ರಸ್ತೆ ಏನವ ಅಂದ್ರೆ ಅದು ಸರ್ವಿಸ್ ರಸ್ತೆ. ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ಲಕ್ಕೆ ಹೋಗಂತ ಮಾಡೋದಂಥ ವ್ಯವಸ್ಥೆ ಅದ ಅದ ಇರ್ತಕ್ಕಂಥ ರಸ್ತೆಯನ್ನ ಭಾರವಾದ ಗಾಡಿಗಳನ್ನು ಓಡಿಸ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಇದಕ್ಕೆಲ್ಲ ನೇರ ಕೃಷ್ಣ ಮೇಲ್ದಂಡೆ ಯೋಜನೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ, ಜಿಲ್ಲಾಡಳಿತ ದಿವ್ಯ ನಿರ್ಲಕ್ಷ್ಯದ ಕಾರಣ ತಕ್ಷಣ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಇದು ಪರಿಶೀಲಿಸಿ ತಕ್ಷಣ ಅದಕ್ಕೆ ಕ್ರಮ ಕೈಗೊಳ್ಳತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದ್ರೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.